Hello friends, welcome to Bharati's Hobby. ಸ್ನೇಹಿತರೆ, ಈ ಬೇಸಿಗೆಯಲ್ಲಿ ಎಲ್ರಿಗೂ ಕೂಡ ಸಾರು, ತೆಳ್ಳಗಿನ ಸಾರು ಅಂದರೆ ತುಂಬ ಇಷ್ಟವಾಗುತ್ತೆ ಅಲ್ವೇ? ಸ್ನೇಹಿತರೆ, ಈಗ ನಿಮಗೊಂದು ತುಂಬ ರುಚಿಯಾದ ಈ ಬೇಸಿಗೆಯಲ್ಲಿ ನೀವು ಮಾಡಲೇಬೇಕಾದಂಥ ಒಂದು ಸಾರನ್ನು ತಿಳಿಸ್ತಾ ಇದ್ದೇನೆ. ಈ ಸಾರು ಯಾವುದರಿಂದ ಮಾಡಿದ್ದು ಅಂತ ನೀವು ನೋಡಿದ್ರೆ ನಿಮಗೆ ತುಂಬ ಖುಷಿಯಾಗುತ್ತೆ ಮತ್ತು ನೀವು ಈಗಲೇ ಅದನ್ನು ಮಾಡ್ತೀರಾ. ನೋಡಿ, ದೇಹಕ್ಕೆ ಅತಿ ಆರೋಗ್ಯದಾಯಕವಾದ ತಂಪನ್ನು ನೀಡುವ ಬಿಳಿ ದಾಸವಾಳದ ಹೂವಿನಿಂದ ಈ ಸಾರನ್ನು ನಾನು ತಯಾರಿಸಿದ್ದೇನೆ. ನೋಡಿ, ಇದರಿಂದ ಪೆಟಲ್ಸನ್ನು ಬೇರೆ ಮಾಡ್ತಾ ಇದ್ದೇನೆ. ಇಲ್ಲಿ ಎಂಟತ್ತು ಹೂಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಪೆಟಲ್ಸನ್ನೆಲ್ಲ ಬೇರೆ ಮಾಡಿ ಆಯಿತು. ಇವುಗಳನ್ನು ಒಂದ್ಸರಿ ವಾಶ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಸೀಸನ್ಗೆ ಅತಿ ಅಗತ್ಯವಾದ ಈ ಸಾರನ್ನು ನೀವು ಇವತ್ತೇ ಮಾಡಿ. ಹಾಗೆ ಮಾಡಿದವರು ಕಮೆಂಟನ್ನು ಮಾಡಲಿಕ್ಕೆ ಮಾತ್ರ ಮರೆಯದಿರಿ. ನೋಡಿ, ಸುಮಾರು ನಾಲ್ಕೈದು ಗ್ಲಾಸ್ಗಳಷ್ಟು ನೀರನ್ನು ನಾನು ಸ್ಟವ್ ಮೇಲೆ ಈಗ ಇಡ್ತಾ ಇದ್ದೇನೆ. ಈಗ ನಾನು ಕ್ಲೀನ್ ಮಾಡಿಟ್ಟ ಹೂವಿನ ಪೆಟಲ್ಸನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಬಿಳಿ ದಾಸವಾಳದ ಹೂವು ಅತಿ ಉಪಯುಕ್ತವಾದದಂತ ನಿಮಗೆಲ್ಲ ಗೊತ್ತು. ಅದರಲ್ಲೂ ಹಾರ್ಟಿನ ಎಲ್ಲ ಸಮಸ್ಯೆಗಳನ್ನು ಇದು ನಿವಾರಿಸುತ್ತೆ. ನೋಡಿ, ಒಮ್ಮೆ ಇದನ್ನು ಕುದಿ ಬರಲಿಕ್ಕೆ ಮುಚ್ಚಿಟ್ಬಿಡಿ. ನೋಡಿ, ಈಗ ಒಂದೆರಡು ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ತುಂಬ ಸುಂದರವಾದ ಯೆಲ್ಲೋ ಕಲರ್ ಬಂದಿದೆ ಅಲ್ವೇ? ಬಿಳಿ ದಾಸವಾಳದ ಹೂವು, ಎಲೆ ಇವೆಲ್ಲವೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ನೀವು ನರ್ಸರಿಯಲ್ಲಿ ಸಿಗುವ ಗಿಡಗಳಿಗಿಂತ ಹಳ್ಳಿಯಲ್ಲಿ ಯಾವುದಾದ್ರೂ ಗಿಡಗಳ ಗೆಲ್ಲು ಸಿಕ್ಕಿದರೆ ಖಂಡಿತವಾಗಿ ತಂದು ನಿಮ್ಮ ಮನೆಯಲ್ಲಿ ನೆಡಿ. ಈಗ ನೋಡಿ, ನಾನು ಪಾತ್ರೆಯನ್ನು ಕೆಳಗಿಡ್ತಾ ಇದ್ದೇನೆ. ಹಾಗೆ ಸ್ಟವ್ ಮೇಲೆ ಒಂದು ಚಿಕ್ಕ ಕಡಾಯಿಯನ್ನು ಇಡ್ತಾ ಇದ್ದೇನೆ. ಈಗ ಕಡಾಯಿಗೆ ಎರಡು ಸ್ಪೂನು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನು ಸಾಸಿವೆಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಆನಂತರ ಒಂದು ಸ್ಪೂನು ಉದ್ದಿನ ಬೇಳೆಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಈಗ ಕರಿಬೇವು ಮತ್ತು ಕೆಂಪು ಮೆಣಸಿನ ಪೀಸ್ಗಳನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಈ ಪಾತ್ರೆಗೆ ಜಾಲರಿಯನ್ನು ಹಿಡಿದು ನಾವು ಬಾಯ್ಲ್ ಮಾಡಿಟ್ಟ ವೈಟ್ ಫ್ಲವರ್ ನೀರನ್ನು ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ನಿಮ್ಮ ಸಾರು ಮುಗ್ದಿಲ್ಲ. ಇದು ಟೇಸ್ಟ್ ಆಗಲಿಕ್ಕೆ ಇನ್ನೂ ಎರಡು ಮೂರು ಇಂಗ್ರೀಡಿಯೆಂಟ್ಸನ್ನು ನಾವು ಸೇರಿಸಬೇಕಾಗಿದೆ.
ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕ ಸುಲಿದ ಅಡಿಕೆ ಗಾತ್ರದ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದರ ಪಲ್ಪನ್ನು ತೆಗೆದು ಈ ಕಡಾಯಿಗೆ ಸೇರಿಸ್ತಿದ್ದೇನೆ. ವಿಚಿತ್ರ ಅಲ್ವೇ? ನಮ್ಮ ಯೆಲ್ಲೋ ಕಲರ್ ಇದ್ದ ನೋಡಿ ನೀರು ಈಗ ವೈಟ್ ಕಲರ್ಗೆ ಟರ್ನ್ ಆಯಿತು. ನಾನೀಗ ಅದಕ್ಕೆ ಒಂದು ಕಾಲು ಸ್ಪೂನು ಅರಿಶಿನ ಪೌಡ್ರನ್ನು ಸೇರಿಸ್ತಿದ್ದೇನೆ. ಪುನಃ ಮೊದಲಿನ ಕಲರಿಗೆ ಬಂತಲ್ವೇ? ಈಗ ಚೆನ್ನಾಗಿ ಬಾಯ್ಲ್ ಆಗಲಿ. ಅದಕ್ಕೀಗ ಎರಡು ಸ್ಪೂನು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಅರ್ಧ ಸ್ಪೂನು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಈಗ ಕಾಲು ಸ್ಪೂನ್ನಷ್ಟು ಜೀರಿಗೆ ಮತ್ತು ಮೆಣಸಿನಕಾಳಿನ ಪೌಡ್ರನ್ನು ಸೇರಿಸ್ತಿದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಹೆಲ್ದಿ ಮತ್ತು ಟೇಸ್ಟಿ ಹೈಬಿಸ್ಕಸ್ ಫ್ಲವರ್ನ ಸಾರು ರೆಡಿಯಾಯಿತು. ಸ್ನೇಹಿತರೆ, ಈ ಹೊಸ ಸಾರನ್ನು ಟೇಸ್ಟ್ ಮಾಡಿ ಖಂಡಿತ ನನಗೆ ಕಮೆಂಟ್ ಬರೆಯಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.